ಅಂದ್ರೆ ಮುಖ್ಯ ನಾಲೆಯಿಂದನೇ
ಕೇಳಿ.
ಈಗ ಹೆಚ್ಚು
ತಗೊಂಡೋಗ್ಬೇಕು ಅನ್ನೋಂಥದ್ದು ಇಲ್ಲಿಯ ವಾದ.
ನೋಡಪ್ಪ, ಈಗ ಏನ್ ನಾವು ಪ್ರಾಜೆಕ್ಟ್ ಮಾಡಿದ್ವಿ, ಆ ಪ್ರಾಜೆಕ್ಟ್ ನಾವು ಪ್ಲಾನು ಅದನ್ನ ಬದಲಾವಣೆ ಮಾಡ್ಲಿಕ್ಕೆ ಆಗುದಿಲ್ಲ. ನಿಮ್ಗೇನು ನೀರು ಸಿಗ್ಬೇಕು ಬೇರೆ ತಾಲೂಕಿಗೆ, ಅದಕ್ಕೆ ಯಾವ ತರದ ಅಡಚಣೆ ಆಗು ಆಗದೇ ರೀತಿಯಲ್ಲಿ ನಾವು ಅದನ್ನ ಕಾಪಾಡ್ತೇವೆ. ಅವ್ರಿಗೆ ಎಷ್ಟು ಅಲಾಟ್ಮೆಂಟ್ ಇದೆ ಅಷ್ಟು ಮಾತ್ರ, ಅಷ್ಟಕ್ಕೆ ನಾವು ಲಿಮಿತ ಮಾಡ್ತೇವೆ ಹೊರತು ಬೇರೆ ಗೇಟ್ ಅನ್ನ ಹಾಕ್ಲಿಕ್ಕೆ, ಸ್ಕಾಡಾ ವ್ಯವಸ್ಥೆಯಲ್ಲಿ ಅವ್ರಿಗೆ ರಕ್ಷಣೆ ಮಾಡ್ಲಿಕ್ಕೆ, ಆಮೇಲೆ ನಿಮ್ಗೆ ಕಡಿಮೆ ಆದಾಗ ನಿಮ್ಗೆ ಕಡಿಮೆ ಮಾಡ್ಬಿಟ್ಟು ಅವ್ರು ಜಾಸ್ತಿ ಕೊಡೋ ಪ್ರಶ್ನೆ ಇಲ್ಲ. ಆವಾಗ ಎಲ್ಲರೂ ಕೂಡ ಈಕ್ವಲ್ ಆಗಿ ನೀರು ಹೋಗ್ಬೇಕು. ನಿಮ್ಗೆ ಕಡಿಮೆ ಸಿಕ್ತು, ಕೆಲವು ಕಷ್ಟ ಕಾಲ ದಿನ ಬರ್ಬೋದು, ನಿಮ್ಗೆ ಕಡಿಮೆ ಸಿಕ್ತು ಅವ್ರಿಗೆ ಮಾತ್ರ ನೀರು ಕೊಡುವಂತ ಪ್ರಶ್ನೆ ಇಲ್ಲ. ಎಲ್ಲರೂ ಕೂಡ ಸರ್ವರಿಗೂ ಸಮಬಾಳು ಸಮಪಾಲು. ಆ ದೃಷ್ಟಿಯಲ್ಲಿ ನಾವು ಕಾರ್ಯಕ್ರಮವನ್ನು ರೂಪಿಸ್ತೇವೆ.
ಅಲ್ಲ, ಹೆಚ್ಚುವರಿಯಾಗಿ ನೀರು ಬಂದ್ರೆ ಮಾತ್ರ ಹೋಗುತ್ತೋ? ಹೆಚ್ಚುವರಿಯಾಗಿ ಬಂದ್ರೆ ಈಗ ಇನ್ನೂರು ಟಿ ಎಂ ಸಿ ಹೆಚ್ಚಿಗೆ ನೀರು ಸಮುದ್ರಕ್ಕೆ ಪಾಲಾಗುತ್ತೆ ಅಂತ ಹೇಳಿದ್ರಿ. ಅದೇ ರೀತಿ ಹೆಚ್ಚುವರಿಯಾಗಿ ನೀರು ಬಂದ್ರೆ ಮಾತ್ರ ಆ ಕಡೆ ಹರಿದು ಹೋಗುತ್ತೋ?
ಅವರು ಏನು ಸಮಸ್ಯೆ ಹಾಕಿಲ್ದಂಗೆ ಅದಕ್ಕೆ ನಾವು ಸ್ಕಾಡಾ ಮೇಂಟೈನ್ ಮಾಡ್ತೀವಿ, ಕಂಟ್ರೋಲ್ ಇಡ್ತೀವಿ. ಹಂಗಂತ ಬರೀ ಪೈಪ್ ಲೈನ್ ಇತ್ತು ಅಂತ ಅಂದ್ಬಿಟ್ಟು ಬರೀ ಓಪನ್ ಮಾಡಿ ಬಿಡೋಕ್ ಹೋಗುದಿಲ್ಲ. ಫಸ್ಟ್ ನೀರು ಅದ್ರ ನೀರು ಹೋಗ್ತಾ ಇರ್ತದೆ. ಸಮಾನತೆಯಿಂದ ಈ ನೀರು ಏನು ಅವ್ರಿಗೆ ಪಾಲು ಸಿಗ್ಬೇಕು, ಆ ಪಾಲಿಗೆ ಮಾತ್ರ ನಾವು ಜವಾಬ್ದಾರಿ ಆಗ್ತೀವಿ ಹೊರತು
ಅಲ್ಲ, ಇಪ್ಪತ್ನಾಲ್ಕು ಪಾಯಿಂಟ್ ಸಮಥಿಂಗ್ ನೀರು ಏನು ಟಿ ಎಂ ಸಿ ಇದೆ, ಅದು ತುಮಕೂರಿಗೆ ಅಷ್ಟು ಸಾಕಾಗುವಷ್ಟು ನೀರು ಕೊಟ್ಟು ತಗೊಂಡು ಹೋಗ್ತೀರಾ ಅಥವಾ?
ಖಂಡಿತ ಖಂಡಿತ ಎಲ್ಲರಿಗೂ ಸರಿಯಾಗಿ ಈಕ್ವಲ್ ಆಗಿ ನಾವು ಟ್ರೀಟ್ ಮಾಡ್ತೀವಿ.
ಸರ್, ಕಾಮಗಾರಿ ಶುರು ಮಾಡೋದು ಯಾವಾಗ ಯಾವಾಗ ಶುರು ಮಾಡ್ತೀರಾ ಕಾಮಗಾರಿ?
ಈಗ ನಾನು ಹೋಗಿ ನೋಡ್ತೀನಿ, ನೀವೆಲ್ಲ ಹೇಳಿ ಒಳ್ಳೆ ಶುಭ ಮುಹೂರ್ತ ಫಿಕ್ಸ್ ಮಾಡಿ ನೀವೇ ನಿಮ್ಮ ಮುಹೂರ್ತ
ಅಲ್ಲ, ಕೋರ್ಟಲ್ಲಿ ಕೋರ್ಟಲ್ಲಿ ಇದೆ ಸರ್, ಲೋಕಲ್ ಕೋರ್ಟಲ್ಲೆಲ್ಲ ಕೇಸ್ ಇದೆ ಅಂತೆ.
ಇಲ್ಲ, ಅಕ್ವಿಸಿಷನ್ ಪ್ರಕ್ರಿಯೆಯಲ್ಲಿ ಸರಿಯಾಗಿ ರೈತರಿಗೆ ಪರಿಹಾರಗಳಾಗಿಲ್ಲ, ಲ್ಯಾಂಡ್
ಅದೆಲ್ಲ ನಾವು ನೋಡ್ತೀವಿ. ಅದು ಕಾನೂನು ಪ್ರಕಾರ ಏನಿದೆ, ಯಾರಿಗೇನೇನು ಪರಿಹಾರ ಕೊಡ್ಬೇಕು ಎಲ್ಲ ಕಾನೂನಲ್ಲಿದೆ.
ಹೋರಾಟಗಾರರಿಗೆ ಸಲಹೆ ಏನು ಸರ್ ನಿಮ್ದು?
ಹೋರಾ ಹೋರಾಟಗಾರರಿಗೆ ನಾ ಎಲ್ಲ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನಾವು ತಮಿಳುನಾಡು ತರ ಜಗಳ ಮಾಡ್ಕೊಳ್ಳೋದು ಬೇಡ, ನಾವು ಮಹಾರಾಷ್ಟ್ರ ತರ ಮಾಡೋದ್ ಬೇಡ. ನಾವೆಲ್ಲ ಅಣ್ಣ ತಮ್ಮಂದಿರು, ರಕ್ತ ಹಂಚ್ಕೊಂಡಿದೀವಿ, ಸಂಬಂಧ ಹಂಚ್ಕೊಂಡಿದೀವಿ, ನೀರ್ ಹಂಚ್ಕೊಂಡಿದೀವಿ. ನಾವೆಲ್ಲ ಒಟ್ಟಿಗೆ ಸೇರಿ ಕೆಲಸ ಮಾಡ್ಕೊಂಡು ಹೋಗೋಣ.
ಅಲ್ಲ, ಈಗ BJP JDS ಶಾಸಕರು ಪ್ರಾಣ ಹೋದ್ರೂ ಕೂಡ ನಾವು ಕಾಮಗಾರಿ ನಡೆಯಕ್ಕೆ ಬಿಡೋದೇ ಇಲ್ಲ ಅಂತ.
ಅವ್ರ ಪ್ರಾಣ ಉಳ್ಸಕ್ ನಾನಿರೋದು, ಪ್ರಾಣ ಹಾಳು ಹೋಗಕ್ ಇಷ್ಟ ಇಲ್ಲ.
ಒಟ್ಟಾರೆ ಕಾಮಗಾರಿ ನಡೆಯುತ್ತಾ ಸರ್?
ಏನ್ ಹೇಳಿ?
ಕಾಮಗಾರಿ ಕಾಮಗಾರಿ ನಡೆಯುತ್ತೆ.
ಕಾಮಗಾರಿ ತಮ್ಮೆಲ್ಲರ ಅನುಗ್ರಹದಿಂದ, ಅವರ ಅನುಗ್ರಹದಿಂದಲೂ ಪೂರ್ಣ ಆಗ್ತದೆ.